ಎರಡು ನಿಮಿಷ ತಗೊಬಿಡ್ತಾರ ಅವ್ರ ಆಮೇಲೆ. ರೆಡಿ ಸರ್, ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಅತ್ಯುತ್ತಮ ಪೋಷಕ ನಟ ತಗೊಂಡಿದ್ದೀರಾ, ಮೈಸೂರಿನಲ್ಲಿ ಬಂತ.
ಸಮಸ್ತ ನಾಡಿನ ಜನತೆಗೆ Tabla Nani ನಮಸ್ಕಾರಗಳು. ಚಲನಚಿತ್ರ ರಂಗದಲ್ಲಿ ಚಿಕ್ಕದೋ ದೊಡ್ಡದೋ ಒಂದು ಪ್ರಶಸ್ತಿ ಬರೋದು ಅಂದರೆ ನಟರಿಗೆ ಕನಸೋದು. ಕೆಲವರು ಹೇಳ್ತಾರೆ, ನಾನು ಅನ್ಕೊಂಡೇ ಇರಲಿಲ್ಲ ಬಂದ್ಬಿಡ್ತು ಅಂತ. ಅದು ನಾನು ನಂಬೋದಿಲ್ಲ. ಎಲ್ರಿಗೂ ಆಸೆ ಇದ್ದೇ ಇರುತ್ತೆ, ನಮ್ಗೊಂದು ಮಟ್ಟದ ಯಾವುದೋ ಒಂದು ಪ್ರಶಸ್ತಿ ಬರಬೇಕು ಅಂತ ಹೇಳಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೆಮಿಸ್ಟ್ರಿ ಆಫ್ ಕರಿಯಪ್ಪ ನಿರ್ದೇಶಕ ಕುಮಾರ್ ಅವರು, ನನ್ನ ಆತ್ಮೀಯ ಸ್ನೇಹಿತರು, ನಿರ್ಮಾಪಕರು ಮಂಜುನಾಥ್ ಅವರು. ಈ ಪ್ರಶಸ್ತಿ ನನ್ನೊಬ್ಬನದಲ್ಲ, ಇಡೀ ಸಿನಿಮಾದಲ್ಲಿ ನನ್ನ ಸಹ ಎಲ್ಲಿ ನನ್ನ ಜೊತೆಯಲ್ಲಿ ಎಲ್ಲಿ ಯಾರ್ಯಾರು ವರ್ಕ್ ಮಾಡಿದ್ದಾರೆ ಅವ್ರಿಗೆಲ್ರಿಗೂ ಸೇರಬೇಕು ಅಂತ ನಾನು ಹೇಳ್ತೀನಿ. ಇಂಥ ಪಾತ್ರವನ್ನು ಕ್ರಿಯೇಟ್ ಮಾಡಿದಂತಹ ನಮ್ಮ ಕುಮಾರ್ ಅವರ ನಿರ್ದೇಶನ ತುಂಬ ಚೆನ್ನಾಗಿ ಬಂತು. ಕುಮಾರ್ ಅವರಿಗೆ ನಾನು ಸ್ಪೆಷಲ್ ಧನ್ಯವಾದ ಹೇಳ್ತೀನಿ. ಅದರಲ್ಲೂ ನನಗೊಂದು ಹಿರಿಮೆ ಏನಂದರೆ, ಮೈಸೂರಲ್ಲಿ ಮೊನ್ನೆ ಮೊನ್ನೆ ರಾಜ್ಯೋತ್ಸವ ಮುಗಿದಿದೆ, ದಸರಾ ಮುಗಿದಿದೆ. ಆ ಭೂಮಿಯಲ್ಲಿ, ಪುಣ್ಯ ಭೂಮಿಯಲ್ಲಿ ನಿಂತ್ಕೊಂಡು ನಾವು ಪ್ರಶಸ್ತಿ ತಗೊಂಡಿದ್ದು ನನಗಂತೂ ತುಂಬ ಖುಷಿ ಆಯಿತು. ಇದೇ ರೀತಿ ನಾಡಿನ ಜನತೆ ನಮ್ಮ ಅಂಥ ಪುಟ್ಟ ಕಲಾವಿದರನ್ನ ಬೆನ್ತಟ್ಟಿ ನಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ರಾಜ್ಯ ಪ್ರಶಸ್ತಿ ಒಂದು ಕನಸು ಕಲಾವಿದರಿಗೆ. ಆಯ್ಕೆ ಮಾಡಿದಂಥ ಆಯ್ಕೆ ಸಮಿತಿಯ ಎಲ್ಲ ಸದಸ್ಯರಿಗೆ, ಘನತೆವೆತ್ತ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಆಮೇಲೆ ನಮ್ಮ ಸಂಸ್ಕೃತಿ ಇಲಾಖೆಯ ಶಿವರಾಜ್ ತಂಗಡಿಯವರಿಗೆ. ತಂಗಡಿಗೆಯವರು ಇವತ್ತು ಉಪಸ್ಥಿತರಿಲ್ಲ, ಆದರೂ ಅವರ ಆಳ್ವಿಕೆಯಲ್ಲಿ ನಡೀತಾ ಇರುವಂಥ ಇದು ಪ್ರಶಸ್ತಿ ಸಮಾರಂಭ ತುಂಬ ಖುಷಿಯಾಯಿತು. ನಮ್ಮನ್ನು ಆಯ್ಕೆ ಮಾಡಿದಂಥ ಜೂರಿಗಳಿಗೆ, ನಮ್ಮ ಚಿತ್ರರಂಗದಲ್ಲಿ ಯಾರ್ಯಾರು ನಮಗೆ ಬೆನ್ನೆಲುಬಾಗಿ ನಿಂತಿದ್ರು ಅವರೆಲ್ಲರಿಗೂ ನಾನು ವಿಶೇಷವಾದ ಧನ್ಯವಾದ ತಿಳಿಸ್ತೀನಿ. ಮತ್ತೊಮ್ಮೆ ತಮಗೆಲ್ಲರಿಗೂ ನಮಸ್ಕಾರ.
ಸರ್, ಈಗ ಪ್ಯಾನ್ ಇಂಡಿಯಾ ಆದ್ಮೇಲೆ ಕನ್ನಡ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿದೆ. ಆದ್ರೆ ಎಲ್ಲೋ ಒಂದ್ ಕಡೆ ಕನ್ನಡದ ಪೋಷಕ ನಟರಿಗೆ ಅವಕಾಶ ಕಡಿಮೆ ಆಯ್ತು ಅಂತ ಅನ್ಸಲ್ವಾ ಸರ್?
ಹಂಗಲ್ಲ, ಈಗ ಒಂದು ಟೀಮ್ ಅಂತ ಇರುತ್ತೆ. ಆ ಟೀಮ್ ವರ್ಕ್ ಮಾಡೋವಾಗ ಅವ್ರಿಗೆ ಯಾರ್ಯಾರು ಮೊದಲಿಂದ ಜೊತೆಯಲ್ಲಿದ್ದರು ಅವ್ರನ್ನ ಕರಿತಾ ಇರ್ತಾರೆ. ಅವಕಾಶಗಳು ಬಂದು ಇಂಥ ಇಂಥವ್ರು ಈ ಪಾತ್ರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಖಂಡಿತ ಕರೀತಾರೆ. ಆ ಥರ ಏನಿರಲ್ಲ, ಕರೀತಾರೆ. ಇವತ್ತಲ್ಲ ನಾಳೆ ಎಲ್ಲ ಸಿನಿಮಾಗಳಲ್ಲಿ ಎಲ್ಲ ಡೈರೆಕ್ಟರ್ ಜೊತೆಲೂ ವರ್ಕ್ ಮಾಡಬೇಕು ಅಂತ ನಮಗೆ ಆಸೆ. ಇಲ್ಲಿವರೆಗೂ ನೂರ ಎಪ್ಪತ್ನಾಲ್ಕು ಜನ ಡೈರೆಕ್ಟರ್ ಹತ್ರ ಕೆಲಸ ಮಾಡಿದ್ದೀನಿ. ನೂರ ಎಪ್ಪತ್ನಾಲ್ಕು ಸಿನಿಮಾ ಆಯಿತು. ಅದರಲ್ಲಿ ಯಾರೋ ಎರಡೋ ಇಬ್ಬರೋ ಮೂರೋ ರಿಪೀಟ್ ಆಗಿರ್ಬೋದು. ಅವರೆಲ್ಲರೂ ನಮ್ಮನ್ನು ಬೆಳೆಸಿರೋರೆ. ಈ ಮೂಲಕ ಅವರೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ.
Thank you, thank you.
ನಮಸ್ಕಾರ. ಮತ್ತೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.